Hi friends, welcome to Gaman Loka. ಸ್ನೇಹಿತರೆ, ಜೀವನದಲ್ಲಿ ಕಷ್ಟಗಳು ಬಂದಾಗ ಹೆದರಬೇಡಿ, ಬೇಸರಗೊಳ್ಬೇಡಿ. ಭಗವಂತ ಏನೇ ಮಾಡಿದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಮಾಡಿರ್ತಾನೆ. ಏನ್ ಕೊಟ್ರು, ಏನನ್ನ ಮರಳಿ ಪಡೆದರು ಎಂದಿಗೂ ಕಣ್ಣೀರಾಕಬಾರದು. ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿಯಾಗಿದೆ. ಈ ಚಿಕ್ಕ ಕತೆ ಕೇಳಿದ ಮೇಲೆ ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಗುತ್ತದೆ. ಒಂದು ಕಾಲದಲ್ಲಿ ಅರಣ್ಯದಲ್ಲಿದ್ದ ಸಾಧುಗಳ ಬಳಿ ಒಬ್ಬ ಯುವಕ ಬಂದು ಜೋರಾಗಿ ಅಳುತ್ತಾ ಏನೋ ಹೇಳಲು ಪ್ರಯತ್ನಿಸುತ್ತಾನೆ. ಆಗ ಸಾಧುಗಳು, ಬಾಲಕ, ನೀನು ಏತಕ್ಕಾಗಿ ಅಳುತ್ತಿದ್ದೀಯಾ? ನಿನ್ನ ಕಷ್ಟ ಏನೆಂದು ನನ್ನ ಬಳಿ ಹೇಳು ಎಂದಾಗ ಆ ಯುವಕ, ಸ್ವಾಮಿಗಳೇ, ನಾನು ದಾರಿಯಲ್ಲಿ ಬರುವಾಗ ಕಳ್ಳರು ನನ್ನ ಬಳಿ ಇದ್ದ ದುಡ್ಡನ್ನೆಲ್ಲ ದೋಚಿದರು. ಈಗ ನನ್ನ ಬಳಿ ಏನೂ ಇಲ್ಲ, ನಾನು ಎಲ್ಲವನ್ನ ಕಳೆದುಕೊಂಡೆ ಎಂದು ದುಃಖಿಸ್ತಾನೆ. ಆಗ ಸಾಧುಗಳು, ನಿನಗೆ ಈಗ ಏನಾಗಿದೆಯೋ ಅದು ನಿನ್ನ ಒಳ್ಳೆಯದಕ್ಕೆ ಆಗಿದೆ, ಇದರ ಬಗ್ಗೆ ನೀನು ಹೆಚ್ಚು ಚಿಂತೆ ಮಾಡಬೇಡ ಎನ್ನುತ್ತಾರೆ. ಯುವಕನಿಗೆ ಸ್ವಲ್ಪ ಸಿಟ್ಟು ಬಂದು, ಗುರುಗಳೇ, ನೀವು ಏನನ್ನ ಮಾತನಾಡ್ತಾ ಇದ್ದೀರಿ? ನಾನು ಕಷ್ಟಪಟ್ಟು ದುಡಿದ ಹಣವನ್ನ ಕಳ್ಳರು ನನ್ನಿಂದ ದೋಚ್ಕೊಂಡು ಹೋಗಿದ್ದಾರೆ. ನಾನು ಈ ಸ್ಥಿತಿಯಲ್ಲಿ ಮನೆಗೆ ಹೋಗಲು ಆಗೋದೇ ಇಲ್ಲ. ಈ ದುಡ್ಡಿನ ಮೇಲೆ ನಾನು ಎಷ್ಟು ಆಸೆಯನ್ನ ಹೊಂದಿದ್ದೆ, ನೀವು ನೋಡಿದ್ರೆ ಆಗಿರೋದು ಒಳ್ಳೆಯದಕ್ಕೆ ಅಂತ ಇದ್ದೀರಾ. ನನಗೆ ನಷ್ಟವೇ ಆಗಿದೆ, ಮುಂದೆ ನನಗೆ ಕಷ್ಟದ ಜೀವನ ಬರಬಹುದು ಎನ್ನುತ್ತಾನೆ. ಈ ಮಾತು ಕೇಳಿದ ಸಾಧುಗಳು, ನಾನು ಹೇಳಿದ್ದು ನಿನಗೆ ಪರಿಪೂರ್ಣವಾಗಿ ಅರ್ಥವಾಗಬೇಕಂದ್ರೆ ಒಂದು ಚಿಕ್ಕ ಕಥೆಯನ್ನ ಹೇಳ್ತೇನೆ ಕೇಳು. ಒಂದಾನೊಂದು ಕಾಲದಲ್ಲಿ ಒಂದು ಊರಿಗೆ ಪ್ರವಾಹ ಬಂದು ಇಡೀ ಊರಿಗೆ ಊರೇ ಕೊಚ್ಚಿ ಹೋಗುತ್ತದೆ. ಆ ಊರಿನಲ್ಲಿ ಒಂದು ರೈತನ ಕುಟುಂಬ ಇರುತ್ತದೆ. ಅವನ ಮನೆ ಕೂಡ ಆ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತದೆ. ಪ್ರವಾಹದ ಪರಿಣಾಮದಿಂದ ಆ ಕುಟುಂಬಕ್ಕೆ ತಿನ್ನಲು ಏನೂ ಇಲ್ಲ. ತಾವು ಸಂಪಾದಿಸಿದ ಬೆಳೆದಿದ್ದ ಎಲ್ಲ ದವಸ ಧಾನ್ಯಗಳು ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಆಗ ರೈತನ ಮಗ ತನ್ನ ತಂದೆಗೆ, ಅಪ್ಪ, ನಮಗೆ ಆದ ನಷ್ಟ ನಮ್ಮ ಒಳ್ಳೆಯದಕ್ಕೆ ಆಗಿದೆ, ನೀವು ಚಿಂತೆ ಮಾಡಬೇಡಿ ಎನ್ನುತ್ತಾನೆ. ಆಗ ತಂದೆಗೆ ವಿಪರೀತ ಕೋಪ ಬರುತ್ತದೆ. ಇಲ್ಲಿ ನಾವು ಎಲ್ಲವನ್ನ ಕಳೆದುಕೊಂಡು ಬೀದಿಯಲ್ಲಿ ನಿಂತಿದ್ದೇವೆ, ತಿನ್ನಲು ನಮ್ಮ ಬಳಿ ಏನೂ ಇಲ್ಲ, ಮಲಗಲು ಮನೆ ಇಲ್ಲ. ಈ ಸಮಯದಲ್ಲಿ ಇದು ನಮ್ಮ ಒಳ್ಳೆಯದಕ್ಕೆ ಆಗಿದೆ ಎನ್ನುತ್ತೀಯ ಎಂದು ಬೈತಾನೆ. ಮಗ ಪದೇ ಪದೇ ಅದೇ ಮಾತನ್ನ ಹೇಳೋದನ್ನ ಸಹಿಸದ ತಂದೆ ಆತನಿಗೆ ಹೊಡೆದು ಅಲ್ಲಿಂದ ಕಳುಹಿಸಿ, ಇದು ಕೂಡ ಒಳ್ಳೆಯದಕ್ಕೆ ಆಗುತ್ತಿದೆ ಎಂದು ತಿಳಿದುಕೊಂಡು ಇಲ್ಲಿಂದ ಹೊರಟು ಹೋಗು ಎಂದು ತಳ್ಳಿ ಬಿಡ್ತಾನೆ. ಆಗ ಮಗ ಕಣ್ಣೀರ್ ಹಾಕುತ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಕತ್ತಲಾಗುತ್ತಿದೆ, ಆದ್ರೂ ನನ್ನ ಮಗ ಮಾತ್ರ ಮರಳಿ ಬರಲಿಲ್ಲ ಎಂದು ತಂದೆ ಚಿಂತೆ ಮಾಡುತ್ತಾ, ನಾನು ಆತನಿಗೆ ಹೊಡೆದು ಬೈದಿದ್ದಕ್ಕೆ ಹೀಗೆಲ್ಲ ಆಯಿತು ಎಂದು ದುಃಖಿಸುವಾಗಲೇ ಆ ಊರಿನವರನ್ನ ಕಾಪಾಡಲು ಒಂದು ದೋಣಿ ಬರುತ್ತದೆ. ಇದನ್ನ ನೋಡಿದ ರೈತನ ಪತ್ನಿ, ನೋಡಿ, ನೀವು ಚಿಂತಿಸಬೇಡಿ, ನೀವು ನಮ್ಮ ಮಗನನ್ನ ಬೈದು ಕಳುಹಿಸಿದಕ್ಕೆ ಈಗ ನಮ್ಮನ್ನ ಕಾಪಾಡಲು ದೋಣಿ ಬಂದಿದೆ. ಇನ್ನು ನಮ್ಮ ಪ್ರಾಣಕ್ಕೆ ಯಾವುದೇ ತೊಂದರೆ ಇಲ್ಲ, ಇದರಿಂದ ನಮಗೆ ಒಳ್ಳೆಯದೇ ಆಗುತ್ತಿದೆ. ಕೋಪದಿಂದ ನಿನಗೆ ಏನು ಅರ್ಥವಾಗ್ತಿಲ್ಲ, ನಮಗೆ ಏನು ಒಳ್ಳೇದಾಗ್ತಿಲ್ಲ, ನಮ್ಮನ್ನ ಕಾಪಾಡುವುದು ಅವರ ಧರ್ಮ, ಪ್ರಾಣ ಮಾತ್ರ ಉಳಿದಿದೆ. ಆದ್ರೆ ನಮ್ಮ ಬಳಿ ಇದ್ದ ಮನೆ, ಆಹಾರ, ದುಡ್ಡು ಏನೂ ಇಲ್ಲ. ಈಗ ನಾವು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು, ಏನನ್ನ ತಿನ್ಬೇಕು ಎಂದು ಹೇಳ್ತಾನೆ. ಆಗ ಆತನ ಪತ್ನಿ, ಈಗ ನಮ್ಮ ಬಳಿ ಹಣವಿಲ್ಲವೆಂದರೇನು, ಏನೋ ಒಂದು ಕೆಲಸ ಮಾಡುತ್ತಾ ಬದುಕಬಹುದೆಂದು ಧೈರ್ಯ ಹೇಳ್ತಾಳೆ. ಆಗ ರೈತ, ನಾನು ಎಷ್ಟೋ ದಿನಗಳಿಂದ ಕಷ್ಟಪಟ್ಟು ಇಟ್ಟಿದ್ದ ಹಣವೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಗಿದೆ, ಈಗ ನಮ್ಮ ಬಳಿ ಏನೂ ಉಳಿದಿಲ್ಲ ಎಂದು ಹೇಳ್ತಾನೆ. ಸ್ವಲ್ಪ ದಿನ ಗಂಡ ಹೆಂಡತಿ ಇಬ್ಬರು ಸೇರಿ ಬೇರೆ ಊರಿಗೆ ಹೋಗಿ ಅಲ್ಲಿ ಸಿಗುವ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಜೀವಿಸ್ತಾರೆ. ಸ್ವಲ್ಪ ದಿನಗಳ ಕಾಲ ಪ್ರವಾಹ ಕಮ್ಮಿಯಾಗುತ್ತದೆ. ಮರಳಿ ತಮ್ಮ ಊರಿಗೆ ಬಂದು ಮನೆಯನ್ನ ನೋಡ್ತಾರೆ. ಮೊದಲಿನ ಸ್ಥಿತಿಯಲ್ಲಿ ಮನೆ ಇರಲಿಲ್ಲ. ಮನೆ ಸಂಪೂರ್ಣವಾಗಿ ಬಿದ್ದು ಹೋಗಿತ್ತು. ನಂತರ ಗಂಡ ಹೆಂಡತಿ ಇಬ್ಬರು ಸೇರಿ ಅದೇ ಜಾಗದಲ್ಲಿ ಒಂದು ಚಿಕ್ಕ ಗುಡಿಸಲನ್ನ ಕಟ್ತಾರೆ. ನಮ್ಮ ಹೊಲದಲ್ಲಿ ಬೆಳೆದಿದ್ದ ಬೆಳೆಗಳೆಲ್ಲ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದವು. ಬೇಸರದಲ್ಲಿದ್ದ ರೈತನನ್ನ ಪತ್ನಿಯು, ನೀವು ಚಿಂತೆ ಮಾಡಬೇಡಿ, ನಗರಕ್ಕೆ ಹೋಗಿ ಏನು ಸಾಧ್ಯವಾಗುತ್ತದೋ ಆ ಕೆಲಸ ಮಾಡಿ, ಹಣ ಸಂಪಾದನೆ ಮಾಡಿ, ನಾನು ಕೂಡ ಏನಾದರೂ ಕೆಲಸ ಮಾಡ್ತೇನೆ ಅಂತಾಳೆ. ಪತ್ನಿ ಮಾತು ಸರಿಯಾಗಿದೆ ಎಂದು ರೈತ ಮರುದಿನವೇ ನಗರಕ್ಕೆ ಕೆಲಸಕ್ಕಾಗಿ ಹೋಗ್ತಾನೆ. ಆದ್ರೆ ಅವನಿಗೆ ಎಲ್ಲಿ ಕೆಲಸ ನೋಡಿದ್ರೂ ಸಿಗೋದೇ ಇಲ್ಲ. ಇದ್ದ ಒಬ್ಬ ಮಗನು ಮನೆ ಬಿಟ್ಟು ಹೋಗಿದ್ದಾನೆ. ಇಡೀ ಜೀವನವೇ ಆತನಿಗೆ ಶೂನ್ಯವಾದಂತೆ ಕಾಣುತ್ತಿದೆ. ಬೇಸರದಿಂದಲೇ ರೈತ ತನ್ನ ಮನೆಗೆ ಬರ್ತಾನೆ. ತನ್ನ ಕೈನಲ್ಲಿ ಏನೂ ಆಗುವುದಿಲ್ಲ ಎಂದು ಸ್ವಲ್ಪ ದಿನಗಳ ಕಾಲ ಮನೆಯಲ್ಲೇ ಕಳೀತಾನೆ. ಇದನ್ನ ನೋಡಿದ ಪತ್ನಿಯು, ಏಕೆ ಒಂದೇ ಪ್ರಯತ್ನಕ್ಕೆ ಸುಮ್ಮನಾಗಿದ್ದೀರಾ? ಮತ್ತೊಂದು ಸಲ ನಗರಕ್ಕೆ ತೆರಳಿ ಕೆಲಸ ಹುಡುಕಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಕೆಲಸ ಸಿಕ್ಕೇ ಸಿಗುತ್ತದೆ ಎನ್ನುತ್ತಾಳೆ. ಸುಮ್ಮನೆ ಇರುವ ಬದಲು ಏನಾದರೂ ಪ್ರಯತ್ನ ಮಾಡೋದು ಒಳ್ಳೆಯದಲ್ಲವೇ ಎಂದು ಬುದ್ಧಿ ಹೇಳ್ತಾಳೆ. ಪತ್ನಿ ಹೇಳಿದ ಮಾತಿನ ಪ್ರಕಾರವೇ ರೈತ ಬೆಳಗ್ಗೆ ಎದ್ದು ನಗರಕ್ಕೆ ತೆರಳ್ತಾನೆ. ಕೆಲಸಕ್ಕಾಗಿ ತುಂಬಾ ಪ್ರಯತ್ನ ಮಾಡ್ತಾನೆ. ಆದ್ರೆ ಒಂದು ಚಿಕ್ಕ ಕೆಲಸವೂ ಕೂಡ ಆತನಿಗೆ ದೊರೆಯುವುದೇ ಇಲ್ಲ. ಬೇಸರದಿಂದಲೇ ಊರಿನ ದಾರಿ ಹಿಡಿತಾನೆ. ದಾರಿಯಲ್ಲಿ ಒಬ್ಬ ಸಾಧು ರೈತನಿಗೆ ಸಿಗ್ತಾರೆ. ಯಾಕಪ್ಪ ಇಷ್ಟೊಂದು ಬೇಸರದಲ್ಲಿದ್ದೀಯಾ, ಏನಾಯಿತು ಎಂದು ಪ್ರಶ್ನಿಸಿದಾಗ ರೈತ ತನ್ನ ಕಷ್ಟ ಏನೆಂದು ಹೇಳೋದು, ನನಗೆ ದಾರಿದ್ರ್ಯ ಸುತ್ತಿಕೊಂಡಿದೆ, ಎಲ್ಲ ಚೆನ್ನಾಗಿದೆ ಎಂದು ಅಂದುಕೊಳ್ಳುವಾಗಲೇ ಒಂದು ಪ್ರವಾಹ ಬಂದು ನನ್ನ ಜೀವನವನ್ನೇ ನಾಶ ಮಾಡಿಬಿಟ್ಟಿದೆ. ಪ್ರವಾಹದಲ್ಲಿ ಮನೆ ಕಳೆದುಕೊಂಡೆ, ಸಂಪಾದನೆ ಮಾಡಿದ ದುಡ್ಡು ಕಳೆದುಕೊಂಡೆ, ತಿನ್ನಲು ನನ್ನ ಬಳಿ ಏನೂ ಉಳಿದಿಲ್ಲ, ಚಿಕ್ಕ ಗುಡಿಸಲು ಕಟ್ಕೊಂಡು ಜೀವಿಸ್ತಾ ಇದ್ದೇನೆ ಎನ್ನುತ್ತಾನೆ. ಇದಕ್ಕೆಲ್ಲಕ್ಕಿಂತ ನನಗೆ ಹೆಚ್ಚು ನೋವು ಕೊಡ್ತಿರೋದು ಕೋಪದಲ್ಲಿ ಮಗನಿಗೆ ಹೊಡೆದು ಕಳುಹಿಸಿಬಿಟ್ಟೆ, ಆತ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ತಿಳಿದಿಲ್ಲ ಎಂದು ಜೋರಾಗಿ ಸಾಧುಗಳ ಮುಂದೆ ಕಣ್ಣೀರಿಡುತ್ತಾನೆ. ಆಗ ಆ ಸಾಧುಗಳು, ಇಷ್ಟಕ್ಕೆಲ್ಲ ಕಣ್ಣೀರು ಹಾಕ್ಬೇಡ, ನಿನಗೆ ಇಲ್ಲಿ ತನಕ ಏನ್ ನಡೆದಿದೆ ಅದು ನಿನ್ನ ಒಳ್ಳೆಯದಕ್ಕೆ ನಡೆದಿದೆ ಎನ್ನುತ್ತಾರೆ. ಇದನ್ನು ಕೇಳಿದ ರೈತ, ಸ್ವಾಮಿಗಳೇ, ನನ್ನ ಮಗ ಮನೆ ಬಿಟ್ಟು ಹೋಗೋದು ಹೇಗೆ ಒಳ್ಳೆಯದಾಗುತ್ತದೆ? ನನಗೆ ಎಲ್ಲ ನಷ್ಟಗಳೇ ಆಗಿದೆ ಅಲ್ಲವೇ ಎನ್ನುತ್ತಾನೆ. ಆಗ ಸಾಧುಗಳು, ನೀನು ಹೆಚ್ಚು ಚಿಂತೆ ಮಾಡಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು, ನಿನ್ನೆಲ್ಲ ಪ್ರಶ್ನೆಗೆ ಬೇಗನೆ ಉತ್ತರ ಸಿಗುತ್ತದೆ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತಿದೆ ಎಂದು ಅಲ್ಲಿಂದ ಹೊರಟು ಹೋಗ್ತಾರೆ. ರೈತ ದಾರಿಯಲ್ಲಿ ನಡೆಯುತ್ತಾ ಎಲ್ಲರೂ ಒಳ್ಳೆಯದಕ್ಕೆ ಕಷ್ಟಗಳು ಬರುತ್ತದೆ ಎನ್ನುತ್ತಾರೆ ಎಂದು ಒಬ್ಬನೇ ಮಾತನಾಡಿಕೊಳ್ಳುತ್ತಾ ಮನೆಗೆ ಹೋಗ್ತಾನೆ. ಮರುದಿನ ಮತ್ತೆ ಎದ್ದು ಕೆಲಸಕ್ಕಾಗಿ ನಗರಕ್ಕೆ ಬರ್ತಾನೆ. ಈ ಬಾರಿ ಆತನ ಅದೃಷ್ಟ ಚೆನ್ನಾಗಿತ್ತು. ಒಬ್ಬ ದೊಡ್ಡ ವ್ಯಾಪಾರಿ ಆತನಿಗೆ ಕರೆದು ಕೆಲಸ ಕೊಡ್ತಾನೆ. ದೊಡ್ಡ ವ್ಯಾಪಾರಿ ಬಳಿ ಕೆಲಸ ಸಿಕ್ಕಿದೆ ಎಂದು ರೈತನಿಗೆ ತುಂಬಾ ಸಂತೋಷವಾಗುತ್ತದೆ. ಹೀಗೆ ಕೆಲ ದಿನಗಳು ಕಳೀತಾನೆ. ವ್ಯಾಪಾರಿಯು ರೈತನಿಗೆ ಕರೆದು, ನನ್ನ ಮನೆ ಮುಂದೆ ಮತ್ತೊಂದು ಮನೆ ಖಾಲಿ ಇದೆ, ಆ ಮನೆಯಲ್ಲಿ ಎಲ್ಲ ಸೌಕರ್ಯಗಳಿವೆ, ನೀನು ಬೇಕಾದ್ರೆ ಆ ಮನೆಯಲ್ಲಿ ಬಂದು ವಾಸ ಮಾಡು ಎಂದಾಗ ರೈತನಿಗೆ ಮತ್ತಷ್ಟು ಸಂತೋಷವಾಗುತ್ತದೆ. ಪತ್ನಿಯನ್ನ ಹಳ್ಳಿಯಿಂದ ಕರೆತಂದು ಆ ಮನೆಯಲ್ಲಿ ವಾಸ ಮಾಡಲು ಶುರು ಮಾಡ್ತಾನೆ. ಹೀಗೆ ಒಂದು ದಿನ ಯಾರೋ ಬಂದು ಬಾಗಿಲು ತಟ್ಟಿದಂತ ಆಗುತ್ತದೆ. ಯಾರೆಂದು ಬಂದು ಹೊರಗೆ ನೋಡಿದಾಗ ಒಬ್ಬ ಯುವಕ ನಿಂತಿರ್ತಾನೆ. ಅಪ್ಪ, ನೀವು ನನ್ನನ್ನ ಗುರುತಿಸಲು ಆಗುತ್ತಿಲ್ಲವೇ? ನಾನು ನಿಮ್ಮನ್ನ ಹುಡುಕೊಂಡು ಊರಿಗೆ ಹೋಗಿದ್ದೆ, ಅಲ್ಲಿಂದ ಹುಡುಕಿಕೊಂಡು ಕೊನೆಗೆ ಇಲ್ಲಿ ಬಂದು ತಲುಪಿದ್ದೇನೆ ಎನ್ನುತ್ತಿದ್ದಂತೆ ರೈತನಿಗೆ ತುಂಬಾ ಸಂತೋಷವಾಗುತ್ತದೆ. ನೀವು ನನ್ನ ಬೈದು ಕಳುಹಿಸಿದ ನಂತರ ನಾನು ನಗರದಲ್ಲಿ ಕೆಲಸ ಮಾಡಲು ಆರಂಭಿಸಿದೆ. ಬಂದ ಹಣದಿಂದ ಒಂದು ಚಿಕ್ಕ ವ್ಯಾಪಾರ ಶುರು ಮಾಡಿದೆ. ಆ ವ್ಯಾಪಾರ ತುಂಬಾ ಚೆನ್ನಾಗಿ ಆಗುತ್ತಿದೆ. ಆದ್ರಿಂದ ಹೆಚ್ಚು ಲಾಭವನ್ನ ನಾನು ಪಡೆಯುತ್ತಾ ಇದ್ದೇನೆ. ಈಗ ನನ್ನ ಕೈ ಕೆಳಗೆ ಹತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ದೊಡ್ಡ ಮನೆಯನ್ನ ಕಟ್ಟಿಸಿದ್ದೇನೆ. ಅಲ್ಲಿಗೆ ನಿಮ್ಮನ್ನ ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ ಎನ್ನುತ್ತಾನೆ. ಇದನ್ನ ಕೇಳಿದ ರೈತನಿಗೆ ಸಂತಸವನ್ನ ತಡೆಯಲಾಗೋದಿಲ್ಲ. ಅಪ್ಪ, ನಾನು ನಿನಗೆ ಆ ದಿನವೇ ಹೇಳಿದ್ದೆ, ಏನೇ ಆದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ ಎಂದು. ಆ ದಿನ ಪ್ರವಾಹ ಬಂದಿದ್ದಕ್ಕೆ ನಮ್ಮ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ ಎನ್ನುತ್ತಾನೆ. ಈಗ ನನಗೆ ಅರ್ಥವಾಗುತ್ತಿದೆ, ಏನೇ ಆದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ ಎಂದು ಸಮಾಧಾನದಿಂದ ಇರಬೇಕು ಎನ್ನುತ್ತಾನೆ. ಈ ಕಥೆಯನ್ನ ಹೇಳ್ತಿದ್ದ ಸಾಧು ಕತೆ ಕೇಳ್ತಿದ್ದ ಯುವಕನಿಗೆ ಹೀಗೆ ಹೇಳ್ತಾರೆ, ಮಾನವನ ಆಲೋಚನೆಗಳು ಯಾವಾಗಲೂ ದೊಡ್ಡದಾಗಿರ್ಬೇಕು. ಧರ್ಮಬದ್ಧವಾಗಿ ನ್ಯಾಯವಾಗಿ ಜೀವಿಸುವ ವ್ಯಕ್ತಿಗೆ ಎಂದಿಗೂ ಕೆಟ್ಟದಾಗೋದಿಲ್ಲ. ಒಂದು ವೇಳೆ ಈ ಸಮಯದಲ್ಲಿ ಕೆಟ್ಟದ್ದು ನಡೆಯುತ್ತಿದ್ದರೂ ಅದು ಭವಿಷ್ಯದಲ್ಲಿ ಒಳ್ಳೆಯ ಫಲವನ್ನೇ ನೀಡುತ್ತದೆ. ಸಮಯ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಈಗ ಇರುವ ಕಷ್ಟ ಭವಿಷ್ಯದಲ್ಲಿ ಇರೋದಿಲ್ಲ. ಸಮಯ ಬದಲಾಗುತ್ತದೆ. ನೀನು ಈಗ ನೋಡ್ತಿರುವ ಕಷ್ಟ ಮುಂದೆ ಒಂದು ದಿನ ಸುಖವಾಗಿ ಬದಲಾಗುತ್ತದೆ. ನಮ್ಮ ಸಮಯ ಚೆನ್ನಾಗಿಲ್ಲ ಎಂದಾಗ ತಾಳ್ಮೆಯಿಂದ ಇರಬೇಕು. ಕಷ್ಟ ಬಂದಾಗ ತಪ್ಪು ನಿರ್ಧಾರ ತೆಗೆದುಕೊಂಡು ಜೀವನ ನಾಶ ಮಾಡ್ಕೊಳ್ಬಾರ್ದು. ಆಗ ಆ ಸಾಧುಗಳಿಗೆ ಯುವಕ, ನೀವು ಹೇಳೋದು ಸರಿ, ಆದ್ರೆ ನನಗೆ ಕಷ್ಟ ಮಾತ್ರ ಆಗುತ್ತಿದೆ. ನನ್ನ ಬಳಿ ಇದ್ದ ಹಣವನ್ನ ಕಳ್ಳರು ದೋಚಿದರು. ಈಗ ನನ್ನ ಬಳಿ ಏನೂ ಇಲ್ಲ ಎಂದಾಗ ಆ ಸಾಧುಗಳು ತಮ್ಮ ಚೀಲದಲ್ಲಿದ್ದ ಒಂದು ವಜ್ರವನ್ನ ತೆಗೆದು ಆ ಯುವಕನ ಕೈಗೆ ಇಡ್ತಾರೆ. ಈ ವಜ್ರ ನನಗೆ ದಾರಿಯಲ್ಲಿ ಸಿಕ್ಕಿದೆ. ನಾನೊಬ್ಬ ಸಾಧು, ಈ ವಜ್ರ ನನಗೆ ಅವಶ್ಯಕತೆ ಇಲ್ಲ. ಆದ್ರೆ ಇದರಿಂದ ನಿನಗೆ ತುಂಬಾ ಉಪಯೋಗ ಇದೆ ಎಂದು ಆ ವಜ್ರವನ್ನ ಆತನಿಗೆ ನೀಡ್ತಾರೆ. ವಜ್ರ ಪಡೆದ ಯುವಕ ಸಾಧುಗಳು ಹೇಳಿದ್ದು ನಿಜ, ನಮ್ಮ ಜೀವನದಲ್ಲಿ ಏನೇ ಆದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ. ಕಳ್ಳರು ನನ್ನ ಬಳಿ ಹಣ ದೋಚಿಲ್ಲವೆಂದರೆ ನಾನು ಈ ಸಾಧು ಬಳಿ ಬರ್ತಾ ಇರಲಿಲ್ಲ, ಈ ಬೆಲೆ ಬಾಳುವ ವಜ್ರವು ನನಗೆ ಸಿಗ್ತಾ ಇರಲಿಲ್ಲ ಎಂದು ಅಂದುಕೊಳ್ಳುತ್ತಾ ಆ ಸಾಧುಗಳಿಗೆ ಧನ್ಯವಾದವನ್ನ ಹೇಳಿ ಆ ವಜ್ರವನ್ನ ನಗರದಲ್ಲಿ ಮಾರಿ ಉತ್ತಮ ಜೀವನ ನಡೆಸ್ತಾನೆ. ನೋಡಿದ್ರಲ್ಲ, ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಅದು ನಮ್ಮ ಒಳ್ಳೆಯದಕ್ಕೆ ಬಂದಿದೆ ಎಂದು ನಾವು ಭಾವಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.